ಹಾಯ್, ಹಲೋ, ನಮಸ್ತೆ ನಾಡಿನ ಸಮಸ್ತ ಜನತೆಗೆ ಮತ್ತು ನನ್ನ ಪ್ರೀತಿಸೋ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವ್ಯೂವರ್ಸ್ಗೆ, ನನಗೆ ಒಳ್ಳೊಳ್ಳೆ ಮೆಸೇಜ್ಗಳನ್ನ ಮಾಡಿ ನನಗಿನ್ನೂ ವೀಡಿಯೋಗಳನ್ನ ಮಾಡೋಕ್ಕೆ ಹೊಸ ಹುರುಪನ್ನು ತಂದು ಕೊಟ್ಟಿರುವಂಥ ನನ್ನ ಫ್ಯಾನ್ಸ್, ನನ್ನ ಅಭಿಮಾನಿಗಳು ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ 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 ಶುಭಾಶಯಗಳು. ಆ ಭಗವಂತ ನಿಮ್ಮೆಲ್ಲರಿಗೂ ಆಯುರಾರೋಗ್ಯ ಆಯಸ್ಸು ಕೊಟ್ಬಿಟ್ಟು ಕಾಪಾಡಲಿ. ಎಲ್ಲರೂ ಸದಾ ಖುಷಿಯಿಂದ ಇರಿ. ಸೂಪರಾಗಿ ದಿವಾಲಿ ಸೆಲೆಬ್ರೇಷನ್ ಮಾಡಿ. ಪಟಾಕಿ ಹೊಡೆಯೋಕ್ಕೋಗಿ ಯಾವುದೇ ರೀತಿ ತೊಂದರೆಗಳನ್ನ ಮಾಡ್ಕೋಬೇಡಿ. ಆದಷ್ಟು ಎಚ್ಚರಿಕೆಯಿಂದ ಇರಿ. ತುಂಬ ಪೊಲ್ಯೂಷನ್ ಹಾಳು ಮಾಡೋಕ್ಕೆ ಹೋಗಬೇಡಿ. Once again happy Diwali. ಚೆನ್ನಾಗಿರಿ, ಒಳ್ಳೆ ಮಾತಾಡಿ, ಒಳ್ಳೆ ಸಿಹಿಯಾದ ಪಾಯಸದ ಊಟ ಮಾಡಿ. ಎಲ್ಲರಿಗೂ ಭಗವಂತ ಮತ್ತೊಮ್ಮೆ ಮಗದೊಮ್ಮೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. Sudeep sir, happy Diwali. ಹಾಂ, ವಿಷಯಕ್ಕೆ ಬರೋಣ. ನನಗೆ ಯಾಕೋ ಇವತ್ತು ಈ ನನ್ನ ವಿಡಿಯೋದಲ್ಲಿ ತುಂಬ ಇದೆ ಹೇಳಲಿಕ್ಕೆ ಫ್ರೆಂಡ್ಸ್. ಆದರೆ ಈ ಹಬ್ಬದ ವಾತಾವರಣದಲ್ಲಿ, ಈ ಬೆಳಕಿನ ಹಬ್ಬದಲ್ಲಿ, ಕತ್ತಲೆಯನ್ನು ಓಡಿಸಿ ಬೆಳಕನ್ನು ತಂದಿರೋವಂಥ ದೀಪಾವಳಿ ಹಬ್ಬದಲ್ಲಿ ಈ ಬಿಗ್ ಬಾಸ್ ಕಂಟೆಸ್ಟೆಂಟ್ ಬಗ್ಗೆ ಈ ದಿನ ಆದಷ್ಟು ಬ್ಯಾಡ್ ವರ್ಡ್ಸ್ಗಳು ನನ್ನ ಬಾಯಲ್ಲಿ ಬರದೇ ಇರಲಿ ಅಂತ ಕಂಟ್ರೋಲ್ ಮಾಡಿಕೊಂಡು ಇವತ್ತು ಕೆಲವೊಂದು ಬಿಗ್ ಬಾಸ್ ವಿಚಾರಗಳನ್ನ ನಿಮ್ಮ ಮುಂದೆ ತಗೊಬಂದಿದ್ದೇನೆ. ಮೊದಲಿಗೆ ಇವತ್ತು ಒಳ್ಳೆ ಮಜಾ ಬಂತು, ಏನಂತೀರಾ? ನಿಮಗೂ ಹಾಗೆ ಅನಿಸ್ತಾ? ಏನಪ್ಪ ಅಂತ ಹೇಳಿದ್ರೆ, ಎಲ್ಲರಿಗೂ ಬಿಗ್ ಬಾಸ್ ಒಂದು ಟಾಸ್ಕನ್ನು ಕೊಟ್ಟರು. ಹೊಸದಾಗಿ ವೈಲ್ಡ್ ಕಾರ್ಡ್ ಎಂಟ್ರಿಗಳ ಮೂಲಕ ಮನೆಗೆ ಬಂದಿರುವಂಥವ್ರನ್ನ ನಿಮ್ಮ ಅಭಿಪ್ರಾಯಕ್ಕೆ ತಕ್ಕಂತೆ ಚೂಸ್ ಮಾಡಿ ಸಜೆಸ್ಟ್ ಮಾಡಿದ್ರು. ಎಲ್ಲರೂ ನೋಡಿರ್ತೀರ. ಆ ಮೂರು ಜನರಲ್ಲಿ ಒಳ್ಳೆ ಒಪಿನಿಯನ್ ಚೆನ್ನಾಗಿ ತಗೊಂಡವ್ರು ಯಾರು ಅಂದರೆ, ನನ್ನ ಪ್ರಕಾರ ನನಗೆ ರಘು ಅಣ್ಣ ಅವರು ಅಂತ ಅಂದ್ಕೊಂಡಿದ್ದೆ, ಇರ್ಬೋದೇನೋ ಅಂತ. ಪಾಪ ವ್ಯಕ್ತಿ ಗಾತ್ರ ಎಲ್ಲ ದೊಡ್ಡದು ಎಲ್ಲ, ಆದರೆ ಮಗುವಿನಂಥ ಮನಸ್ಸು ಅಂತ. ಆದರೆ ತುಂಬ ಸೂಪರಾಗಿ, ಕ್ಯೂಟಾಗಿ, ಮಾರ್ವಲೆಸ್ ಆಗಿ, ಅಪ್ಸರನೇ ಧರೆಗಿರಿದು ಇಳಿದು ಬಂದ ಥರ ಇದ್ದಂಥ ನಮ್ಮ ರಾಶ ಅವರಿಗೆ ಸಿಕ್ಕಿದೆ.
ಎಲ್ಲರೂ ತುಂಬ ಇಷ್ಟಪಟ್ಟರು, ನಾನು ಕೂಡ ಇಷ್ಟಪಡ್ತೀನಿ. ಆ ಹುಡುಗಿ ಏನಪ್ಪ ಅಂತ ಹೇಳಿದ್ರೆ, ನಿನ್ನೆಯಿಂದ ನಾನು ಅಬ್ಸರ್ವ್ ಮಾಡಿರೋದು. ಆ್ಯಕ್ಚುಲಿ ನಾನು ಅವ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನಾನು ಕೆಲವೊಂದು ನಿನ್ನೆ ಆ ಹೆಣ್ಮಗು ಬಂದ ಮೇಲೆ ನಾನು ಕೆಲವೊಂದು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡುವಾಗ ಅವರು ಹೀಗೆ ಮಾಡ್ಲಿಂಗ್ ಅದು ಇದು ಮತ್ತು ಸ್ಪೋರ್ಟ್ಸಲ್ಲಿದ್ದಾರೆ ಅಂತೆಲ್ಲ ಗೊತ್ತಾಯಿತು. ಎನಿವೆ ಫ್ರೆಂಡ್ಸ್, ಆದರೂ ಎಲ್ಲರಿಗೂ ಏನೇನು ಹೇಳಬೇಕು ಏನೇನು ಕೊಡಬೇಕು ಚೆನ್ನಾಗಿ ಇದು ಮಾಡಿದ್ರು. ಮನೆ ಮಂದಿ ಪ್ರೀತಿನ ತುಂಬ ಚೆನ್ನಾಗಿ ಸಂಪಾದನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಎಲ್ಲರ ಜೊತೆ ಸೂಪರಾಗಿ ಜೆಲ್ಲಾಗ್ತಾರೆ, ಮಿಂಗಲ್ ಆಗ್ತಾರೆ. ಹೊರಗಡೆ ಕೂತ್ಕೊಂಡೆ ಎಲ್ಲರದು ಏನೇನು ಅಂತ ಅವರು ಆಲ್ರೆಡಿ ನೋಡ್ಕೊಂಡು ಬಂದಿದ್ದಾರೆ. ಆದ್ರೂ ಅವರಿಗೆ ವಯಸ್ಸಿಗೆ ಮೀರಿದ ಬುದ್ಧಿವಂತಿಕೆಯಿಂದ ಒಬ್ಬೊಬ್ಬರ ಮನಸ್ಸನ್ನು ಹೀಗೆ ತಗೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾರೆ. ಕೀಪ್ it on ma'am, ಇದನ್ನು ಹೀಗೆ ಕಂಟಿನ್ಯೂ ಮಾಡಿ. ನಮಗೂ ನಿಮ್ಮ ನೋಡುವಾಗ ನೀವು ಬರೀ ಸೌಂದರ್ಯದಲ್ಲಿ ಮಾತ್ರ ಅಪ್ಸರೆ ಅಂತ ಅಂದ್ಕೊಂಡಿದ್ವಿ, ವ್ಯಕ್ತಿತ್ವ ಕೂಡ ಯಾಕೋ ಏನೋ ಒಂಥರ ಇಷ್ಟ ಆಗ್ತಾ ಇದೆ. ಯಾಕಂದರೆ ಎಲ್ಲಕ್ಕಿಂತ ಮೇಯ್ನ್ ಏನಪ್ಪ ಅಂತ ಹೇಳಿದ್ರೆ, ನೇರ ದಿಟ್ಟ ನಿರಂತರವಾಗಿದ್ದೀರಾ, ಯಾರಿಗೂ don't care ಮಾಡೋ ಥರ ಇದ್ದೀರಾ. ಆ ಥರ ಕ್ಯಾರೆಕ್ಟರ್ ಅಂತೂ ನನಗಂತೂ, ಯಾಕಂದರೆ ನಾನು ಸ್ವಲ್ಪ ಹಾಗೆ ಇರೋದ್ರಿಂದ ನನಗೆ ತುಂಬ ಇಷ್ಟ ಆಗತ್ತೆ. ಎನಿವೆ ಫ್ರೆಂಡ್ಸ್, ಸೆಕೆಂಡ್ ರೌಂಡ್ ಶುರುವಾಯಿತು. ಎಲಿಮಿನೇಟ್ ರೌಂಡು ಶುರು ಆಯಿತು ನೋಡಿ. ಅಲ್ಲೇ ಏನೋ ಒಂದು ಮನೆ ವಾತಾವರಣ ಒಂದು ಯಾವುದೋ ಒಂದು ಮಟ್ಟಿಗೆ ಚೆನ್ನಾಗಿ ಆಗ್ತಾ ಇದೆ ಅನ್ನುವಾಗ ಶುರು ಆಯಿತು ಒಬ್ರೊಬ್ರದ್ದು. ಅದು ಏನು ಬಿಗ್ ಬಾಸ್ ಟಾಸ್ಕ್ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಅವರು ಒಂದೊಂದು ಸ್ಟಿಕ್ಕರ್ನ ಇದು ಮಾಡೋದಿದೆ, ಮಾಡಬೇಕು ಆಯಿತು. ಅದರಲ್ಲಿ ಕೂಗಾಡಿ ಅರ್ಚಾಡಿ ನಾನಾಗೆ ನೀನಿಗೆ ವಾರ ಇಡೀ ದೊಂಬಿ ಮಾಡ್ಕೊ ಬಂದ್ಬಿಟ್ಟು ಯಾರೋ ಹೀಗೆ ಸ್ಟಿಕ್ಕರ್ ಇದು ಮಾಡಿದ ತಕ್ಷಣ, ಅವ್ರ ವ್ಯಕ್ತಿತ್ವನ ಹೇಳಿದ ತಕ್ಷಣ, ಏ ಹಾಗಲ್ಲ ಹೀಗೆ, ಹೀಗಲ್ಲ ಹಾಗೆ, ನೀನದು ನೀನದು. ಗಂಡಸರು ಏನು ಕಮ್ಮಿ ಇಲ್ಲ, ಹೆಣ್ಮಕ್ಳು ಕೂಡ ಏನು ಕಮ್ಮಿ ಇಲ್ಲ. ಮೇನ್ ನನಗೆ ಇವತ್ತು ವಿಷಯ ಶಾಕ್ ಏನಲ್ಲ, ನಿನ್ನೆಯಿಂದ ಸ್ವಲ್ಪ ನನಗೆ ಡೌಟ್ ಇತ್ತು 3 ಡೇಸಿಂದ. ತುಂಬ ಒಂಥರ ವಿಶೇಷ ಅಂತ ಅನಿಸಿದ್ದೇನಪ್ಪ ಅಂತ ಹೇಳಿದ್ರೆ, RAASHIKA ಅವ್ರದ್ದು. ಈ ಹೆಣ್ಮಗು ಈಗೀಗ ಅದೇ ಇದಾವಲ್ಲ ಮನೆ ಹಾಳು ಮಾಡೋ ಅಂಥ ತಿಪ್ಪೆ ಹುಳಗಳ ಜೊತೆ ಸೇರಿಕೊಂಡಿದೆ. ಏನೋ ಮುಂಚೆಯಿಂದನೂ ಗೊತ್ತಿರೋ ಹಾಗೆ, ಮುಂಚೆಯಿಂದ ಅಂತಂದರೆ ಈಗ ಕಳೆದ ಈ ಸುದೀಪ್ ಸರ್ ಬಂದು ಹೋಗಿ ಎಲ್ಲರಿಗೂ ಕ್ಲಾಸ್ ತಗೊಂಡು ರಕ್ಷಿತನ ಪರವಾಗಿ ನಿಂತಿದ್ದ ಇರ್ಬೋದು, ಗಿಲ್ಲಿ ನಟನಿಗೆ ಚಪ್ಪಾಳೆ ಕೊಟ್ಟಿದ್ದಿರ್ಬೋದು. ಆಗಿಂದಲೂ ಎಲ್ಲರೂ ಇವರಿಬ್ಬರ ಮೇಲೆ ಉರಿದು ಬೀಳ್ತಾ ಇದ್ದಾರೆ. ಆ ಒಂದು ಗುಂಪಿಗೆ ನಮ್ಮ RAASHIKA ಕೂಡ ಸೇರ್ಕೊಂಡಿದ್ದಾಳೆ ಈಗ ಹೊಸದಾಗಿ ಬಂದುಬಿಟ್ಟು ಸೀದಾ ಮುಂಚೆಯಿಂದ ಅವಳ ಬಾಯಲ್ಲಿ ಬರೋ ಓಡದೆ. ಒಂದಿನ ಅಶ್ವಿನಿ ಅವ್ರ ಜೊತೆ ಕೂತ್ಕೊಬಿಟ್ಟು ಹೇಳ್ತಾ ಇದ್ಲು, ಇವ್ರಿಗೆ ಏನು ಮನೆದು ಇದೇ ಗೊತ್ತಿಲ್ಲ, ಬಿಗ್ ಬಾಸ್ ಅಂದರೆ ಏನೋ ಅನ್ಕೋಬಿಟ್ಟಿದ್ದಾರೆ, ಬಿಗ್ ಬಾಸ್ ಬಗ್ಗೆನೇ ಗೊತ್ತಿಲ್ಲ. ಹೌದಾ ಬಿಗ್ ಬಾಸ್, ಏನು ಗೊತ್ತಿಲ್ಲದೆ ಇರೋ ಹುಡುಗಿನ ಕರ್ಕೊಬಂದು ನೀವು ಇಲ್ಲಿ ಆಟ ಆಡೋಕೆ ಬಿಟ್ಕೊಂಡಿದ್ದೀರಾ? ಹೌದಾ?
ಸ್ಯಾಟರ್ಡೆ ನೀವು ಅದಕ್ಕೆ ಆನ್ಸರ್ ಮಾಡಿ ಸುದೀಪ್ ಸರ್ ಮುಖಾಂತರ ಅಂತ. ಆ್ಯಕ್ಚುಲಿ ಏನು ಗೊತ್ತಿಲ್ಲದೆ ಬಂದು ಸೇರ್ಕೊಂಡಿರೋದೇ ಈ RAASHIKA, ಆಯಿತಾ? ಯಾಕಂತ ಅಂದರೆ ಈ ನಿಮಗೆ ಗೊತ್ತಿದೆ, ಮನೆಗೆ ಒಬ್ಬ ಹಿರಿಕ ಇರಬೇಕು, ಯಜಮಾನ ಇರಬೇಕು. ಅವರ ಮುಷ್ಟಿಯಲ್ಲಿ ಒಂದು ಹೇಳೋರು ಕೇಳೋರಂತ ಒಬ್ಬರು ಇದ್ದರೆ ಸ್ವಲ್ಪ ಹಾದಿಗಳು ಬದಲಾಗೋದು ತಪ್ಪತ್ತೆ. ಯಾಕಪ್ಪ ಈ ಮಾತು ನಾನು ಹೇಳಿದೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ಮಂಜು ಮ್ಯಾಮ್ ಇದ್ದರು. ಮಂಜು ಮ್ಯಾಮ್ ಜೊತೆ ಇರುವಾಗ ಈ ಹೆಣ್ಮಗು ಕರೆಕ್ಟೇ ಇದ್ಲು. ಯಾಕಂದರೆ ಇವಳು ಮಾಡೋ ತಪ್ಪನ್ನ ಅವರು ಸ್ವಲ್ಪ ಎಲ್ಲ ತಿದ್ದುತ್ತಾ ಇದ್ದರು, ರೆಡಿ ಮಾಡ್ತಾಯಿದ್ರು. ಯಾವಾಗ ಬಿಟ್ಟೋದ್ರು ಇವಳು ಶುರು ಮಾಡ್ಕೊಂಡ್ಲು. ಅದು ಹೋಗಿ ಹೋಗಿ ಎರಡು ಹಕ್ಕ ಪುಕ್ಕಗಳ ಜೊತೆ ಸೇರ್ಕೊಬಿಟ್ಟಿದ್ದಾಳೆ. ಹಿರಿಯಕ್ಕನ ಚಾಳಿ ಮನೆ ಮಕ್ಕಳಿಗೆಲ್ಲ ಅನ್ನೋ ಥರ ಮೊದಲೇ ಅಶ್ವಿನಿ ಮತ್ತು ಜಾನ್ವಿ ಅವರು ಮನೆ ಮಕ್ಕಳಿಗೆಲ್ಲ ಒಂದು ಕಡೆಯಿಂದ ಇವ್ರ ಚಾಳಿಗಳನ್ನ ಕಲಿಸ್ತಾ ಇದ್ದಾರೆ. ಅದರಲ್ಲಿ ಬೇಗ ಇದಾಗ್ಬಿಟ್ಟು ಅವ್ರ ಮಾತಿನ ಮೋಡಿಗೆ ಎಲ್ಲ ಹೋಗಿ, ಮೋಡಿಗೆ ಏನು ಅಡಿಕ್ಟ್ ಆಗೋದಂತಾರ, ಮರಳಾಗಿ ಹೋಗಿ ಇವಳು ಮರಳಾಗ್ತಾ ಇದ್ದಾಳೆ. ಯಾಕಪ್ಪ ಅಂತ ಗೊತ್ತಿಲ್ಲ. ಇನ್ನು ರಕ್ಷಿತನ ಟಾರ್ಗೆಟ್ ಮಾಡ್ತಾ ಇದ್ದಾಳೆ. ಎಲ್ಲರದು ಆಯಿತು, ಈಗ ಇವಳು ಸೇರ್ಕೊಂಡ್ಲು ಟಾರ್ಗೆಟ್ಗೆ. ಆಮೇಲೆ ಆ ಮಗು ಬಂದುಬಿಟ್ಟು ಅವಳಿಗೆ ಅದೆಲ್ಲ ನಮಗೆ ಗೊತ್ತಿದೆ, ನಾವು ಇನ್ನು ರಕ್ಷಿತನ ಬಗ್ಗೆ ವಿಶೇಷವಾಗಿ ಮಾತಾಡೋ ಅಂಥದ್ದೇನಿಲ್ಲ. ಯಾಕಂದರೆ ರಕ್ಷಿತಾ ಏನು, ಗಿಲ್ಲಿ ಏನು ಅನ್ನೋದು ಇಡೀ ಕರ್ನಾಟಕ ಜನತೆಗೆ ಗೊತ್ತಿದೆ. ಇಡೀ ಕರ್ನಾಟಕ ಜನತೆ ಮನಸ್ಸುಗಳನ್ನ ಗೆದ್ದುಬಿಟ್ಟಿದ್ದಾರೆ ಆಲ್ರೆಡಿ ಅವರು. ಅವರು ವಿನ್ ಆಗ್ತಾರೋ ಬಿಡ್ತಾರೋ, ಕಪ್ಪು ತರ್ತಾರೋ ಇಲ್ವಾ ಅದು ಸೆಕೆಂಡ್ರಿ, ಬಟ್ ಎಲ್ಲರ ಮನಸ್ಸನ್ನು ಗೆದ್ದುಬಿಟ್ರು. ಅದು ತುಂಬ ಖುಷಿಯಾಗತ್ತೆ. ಹಾಗೆ ಅದಾದ ಮೇಲೆ ಈ ಹೆಣ್ಮಗು ನೇರವಾಗಿ ಕಲ್ಮಶ ಇಲ್ಲ ನಮ್ಮ ರಕ್ಷಿತಾ ಪುಟ್ಟಿಗೆ, ಟಗರು ಪುಟ್ಟಿ ಅಂತ ನಾನು ಕರೆಯೋಕೆ ಇಷ್ಟಪಡ್ತೀನಿ. ಈ ಟಗರು ಪುಟ್ಟಿಗೆ ಕಲ್ಮಶ ಇಲ್ಲ, ಇದ್ದಿದ್ದಂಗೆ ಹೇಳಿಬಿಡತ್ತೆ. ಓದ್ಲು ರಾಶಿಕಂಗೆ ಸ್ಟಿಕ್ಕರ್ ಹಾಕೋದ್ಲು, ಇವರು ತುಂಬ ಡಿಪೆಂಡೆಂಟು ಮತ್ತು ಎಲ್ಲರಿಗೂ ಆರ್ಡ್ರ್ ಮಾಡ್ತಾರೆ ಅಂತ. ಅವಳು ಸುಮ್ಮ ಸುಮ್ಮನೆ ಹೇಳಿರಲ್ಲ. ಈ ಮಗುಗೆ ಪಾಪ, ಈ ಮಗು ನಿದ್ರೆ ಬರಲ್ಲ ಅಂತ ಹೇಳಿಬಿಟ್ಟು ಹೋಗ್ಬಿಟ್ಟು ಪಾತ್ರೆ ಉಜ್ಕೊಂಡು ನಿಂತಿರತ್ತೆ, ಇಲ್ಲ ಎಲ್ಲ ಮನೆಯವರಿಗೆಲ್ಲ ಅಡುಗೆ ಮಾಡೋಕ್ಕೆ ನಿಲ್ತಾಳೆ. ನಾವು ನೋಡ್ತಾ ಇರ್ತೀವಿ, ನಮಗೆ ಅಷ್ಟು ತೋರಿಸಿದ್ದಾರೆ. ನಾವು ನೋಡದೇ ಇರುವಾಗ ಕ್ಯಾಮ್ರಾ ಹಿಂದೆ ನಮಗೆ ಕಣ್ಣ ಹಿಂದೆ ತೆರೆಮರೆಯಲ್ಲಿ ಇನ್ನೂ ಏನೇನು ನಡೆಯುತ್ತೋ ಗೊತ್ತಿಲ್ಲ ಅಲ್ವಾ? ಆರ್ಡ್ರ್ ಮಾಡಿರ್ಬೋದು, ಇಲ್ಲ ಸುಮ್ಮನೆ ಸುಮ್ಮನೆ ಬಂದುಬಿಟ್ಟು ರಕ್ಷಿತಾ ಯಾವ ಕಾರಣಕ್ಕೂ ಹಾಗೆ ಕೊಡೋ ಹುಡುಗಿ ಅಲ್ಲ. ಹಾಗೆ ಕೊಟ್ಟು ಎಲ್ಲ ಬಂದ ಮೇಲೆ ಆಯಿತು ಅಂದ್ಕೊಂಡು ಇವಳು ಸುಮ್ಮನೆ ಇರೋದು ಬಿಟ್ಟು ಪುನಃ ಓದ್ಲು ಓದ್ಲು, ಅದೇನೋ ಹೇಳ್ತಾರಲ್ಲ, ಹೋಗಿ ಬಂದು ಹೋಗಿ ಮೈ ಮೇಲೆ ಎಳ್ಕೊಳ್ಳೋದು ಅಂತ. ಆ ಕೆಲಸ ಈಗ ಇವರಿಬ್ಬರದ್ದು ಮುಗೀತು. ಈಗ ಥರ್ಡ್ ಪಾರ್ಟಿ ಆಗಿಬಿಟ್ಟು ಈ ಅಧ್ಯಕ್ಷರು ಉಪಾಧ್ಯಕ್ಷರು ಗುಂಪಿಗೆ ಇವಳೊಬ್ಳು ಚೇಲ ಸೇರ್ಕೊಂಡಿದ್ದಾಳೆ. ಏನಂತ, ನೀನು servant, yes you are a servant, servant, servant. ಈ ಸರ್ವೆಂಟ್ ಅನ್ನೋ ಪದಕ್ಕೆ ಕಿಚ್ಚ ಸರ್ ಶನಿವಾರ ಪಾಠ ಕಲಿಸ್ಬೇಕು, ಕಲಿಸ್ತಾರೆ ಅಂದ್ಕೊಳ್ಳೋಣ, ನೋಡೋಣ ಸರ್ವೆಂಟ್ ಯಾರು ಏನೋ ಅಂತ. ಇವಳೇನು ಇಷ್ಟು ದಿನ ಮಂಜು ಮೇಡಮ್ ಜೊತೆ ಎಲ್ಲ ಸೇರ್ಕೊಬಿಟ್ಟು ಏನು ಮಾಡ್ತಾ ಇದ್ಲು, ಅಡುಗೆ ಮನೇಲಿ ನಿಂತ್ಕೊಂಡು ಏನು ಹಾಗೆ RAKSHITHA ತಿರುಗಿಸ್ಬಿಟ್ಟು ಹೇಳಿದರೆ ಹೆಂಗಾಗ್ತಾಯಿತ್ತು. ಇವಳು ಒಂದೇ ದಿನಕ್ಕೆ ಫುಲ್ಲು ತೆರೆಸು ಟಾಪಿಗೆ ಹೋಗ್ಬಿಟ್ಟಿದ್ದಾಳೆ RAASHIKA. ನಿನ್ನೆ ಸೂರಜ್ ಅವರು ಒಳ್ಳೆ ಬ್ಯೂಟಿಫುಲ್ ಲೇಡಿ ಮನೆದು ಅಂತ ಹೇಳಿಬಿಟ್ಟು ಬೇರೆ ರೋಸ್ ಕೊಟ್ಬಿಟ್ರಲ್ಲ, ಇವಳದು ಈಗ ಸ್ಟೈಲು ಹಾವ ಭಾವಗಳೇ ಚೇಂಜ್ ಆಗಿಬಿಟ್ಟಿದೆ. ಸ್ಟೈಲ್ ಬಿಡಿ, ಡ್ರೆಸ್ ಇರಲಿ ಬೇರೆದಿರಲಿ ಅವರ ಪರ್ಸ್ನಲ್ ಅದೆಲ್ಲ ನಾವು ಮಾತಾಡಬಾರ್ದು. ಮುಖಚರ್ಯೆ ಹಾವ ಭಾವ ನಡ್ಕೊಳ್ಳೋ ರೀತಿಗಳೇ ಚೇಂಜ್ ಆಗೋಗ್ಬಿಟ್ಟಿದೆ, ಅಲ್ಲೇ ಗೊತ್ತಾಗತ್ತೆ ಜನಗಳಿಗೆ. ಮೇಲೋಗಿ ಕೂತ್ಲು, ನನ್ನ ಇನ್ನು ಯಾರು ಹಿಡಿದು ನಿಲ್ಸೋಂಗಿಲ್ಲ ಅಂತ. ಪಾಪ ಈ ಹೆಣ್ಮಗು ಇದ್ದದಿದ್ದಾಗೆ ಕೊಟ್ಟಿದೆ, ತಡ್ಕೊಳಕ್ಕಾಗದೆ ಈಗ ನೆಗೆದ ಹಾರ್ತಾ ಇದ್ದಾಳೆ. ಹಾರ್ಲಿ, ಹಾರಿ ಹಾರಿ ಎಷ್ಟು ಕಾಲು ನೋವು ಬರೋವರೆಗೆ ಮತ್ತೆ ಕೆಳಗೆ ಬರಲೇಬೇಕು. ಎಷ್ಟು ದಿನ ಮೇಲೇ ಹಾರಿ ಕೂತ್ಕೊಳ್ಳೋಕ್ಕಾಗತ್ತಾ, ಕೆಳಗೆ ಇಳೀಲೇಬೇಕು. ಈಗ ರಕ್ಷಿತನ ಮಾತಿಂದ ಅರ್ಧ ಇಳಿದ್ಲು, ಆದರೂ ಅವಳು ಎಷ್ಟಾದರೂ ಇವಳು ಸಹವಾಸ ದೋಷ, ಅದು ಸಹವಾಸ ಸರಿ ಇಲ್ಲ ಆಲ್ರೆಡಿ. ಅಲ್ಲಿದೆ ಒಂದು ಸ್ವಲ್ಪ ಗತ್ತು ಇದೆಲ್ಲ ಮೇಂಟೈನ್ ಮಾಡ್ತಾ ಇದ್ದಾಳೆ, ಮಾಡಲಿ. ಜನ ಅಬ್ಸರ್ವ್, ಜನ ಆಲ್ರೆಡಿ ಫಿದಾ ಆಗಿ ಹೋಗ್ಬಿಟ್ಟಿದ್ದಾರೆ ಗಿಲ್ಲಿಗೂ ರಕ್ಷಿತಂಗೂ, ಆಯಿತಾ. ಇನ್ನು ಹೊಸದಾಗಿ ಏನೋ ಇದಾಗೋದಿಲ್ಲ. ಒಂದು ಸಲ, ಎರಡು ಸಲ, ಮೂರು ಸಲ ಓಕೆ, ನಾಲ್ಕನೇ ಸಲನೂ ಅದೇ ಅಂತ ಹೇಳ ಅಷ್ಟು ಏನು ಜನಕ್ಕೆ ಅರ್ಥ ಆಗಲ್ವಾ ಅಲ್ವಾ? ಮತ್ತು ಇನ್ನೇನು, ನಮ್ಮ ಧ್ರುವ ಸರ್, ನೀವು ಗಟ್ಟಿಯಾಗಿದ್ದೀರಾ, ನೋಡೋಕ್ಕೆ ಚೆನ್ನಾಗಿದ್ದೀರಾ. ನಿಮ್ಮ ಜೀವನದಲ್ಲಿ ಏನೇನೋ ಕಹಿ ಘಟನೆಗಳು ಆಗಿರ್ಬೋದು, ಹೋಗಿರ್ಬೋದು, ಅದೆಲ್ಲ ಬೇಡ. ನೀವು ಅದನ್ನೆಲ್ಲ ನೀವು ಬಿಗ್ ಬಾಸ್ ಮನೆ ಒಳಗೆ ಬರಬೇಕಾದ್ರೆ ನೀವು ನೀವಾಗಿ ಬರಬೇಕು. ನೀವೆಲ್ಲ ಮುಂಚೆ ಬರುವಾಗ ಎಲ್ಲ ಅಲ್ಲಿ ಸ್ಪೀಚ್ ಮಾಡಿನೇ ತಾನೇ ಬರೋದು, ನಾನು ನಾನಾಗಿ ಆಡ್ತೀನಿ, ನಾನು ನಾನಾಗೇ ಇರ್ತೀನಿ ಅಂತ. ನೀವು ಇಲ್ಲೇನೋ ಹಾಗೇ ಇರಿ, ಮುಗಿದೋಗಿರೋದು ಬೇಡ. ಅದೆಲ್ಲ ಏನಿದ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಇಟ್ಕೊಳ್ಳಿ. ನೀವು ಹೋದ್ಮೇಲೆ ಇಲ್ಲಿ ಬಂದ ಮೇಲೆ ಯಾರೋ ಇದು ಮಾಡ್ತಾರೆ, ಯಾರೋ ನಿಮಗೆ ನೀವೇ ಅಂದ್ಕೊಬಿಟ್ಟು ಬೇರೆ ಬೇರೆ ಡಿಸಿಷನ್ಗಳು ತಗೊಳ್ಳೋದು, ಮನೆಗೆ ಬಂದವ್ರನ್ನ ಸರಿಯಾಗಿ ಮಾತಾಡಿಸ್ದೇ ಇರೋದು, ನೀವೊಬ್ಬರೇ ಸಪ್ರೇಟಾಗಿ ಕೂರೋದು, ಯಾರಾದರೂ ಅಲ್ಲಿ ಬಂದು ಮಾತಾಡಿದ್ರು ಅನ್ನುವಾಗ ನನ್ನನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ ಅಂದ್ಕೊಳ್ಳೋದೆಲ್ಲ ಇದೆಯಲ್ಲ. ಮತ್ತು ಕಣ್ಣೀರು ಹಾಕೋದು. ನೀವು ಕಣ್ಣೀರು ಹಾಕುವಾಗ ನಿಜವಾಗ್ಲೂ ನೀವು ಕಣ್ಣೀರು ಹಾಕ್ಲಿ ಅಂತ ನಾನು ಆಸೆ ಪಡಲ್ಲ, ಬೇಜಾರಾಗುತ್ತೆ, ಅಷ್ಟೇ ಸಿಟ್ಟು ಬರುತ್ತೆ ನಿಮ್ಮ ಮೇಲೆ ಧ್ರುವ ಸರ್ ನಮಗೆ. ನೀವು ಯಾಕೆ ಕಣ್ಣೀರು ಹಾಕ್ತೀರಾ? ಏನಾಗಿದೆ ಅಂಥದ್ದು? ಏನು ಬಿಗ್ ಬಾಸೇ ಲೈಫಾ? ಬಿಗ್ ಬಾಸ್ ಮನೆಯೇ ಲೈಫಾ? ಅಲ್ಲ ಅಲ್ವಾ? ಎಲ್ಲರ ಜೊತೆ ಕೂಲಾಗಿರಿ, ಆರಾಮಾಗಿರಿ. ತುಂಬ ಟ್ರಿಗರ್ ಆಗಿ ಎಲ್ಲ ಆಗಿಬಿಟ್ಟು ಆಯಿತಾ? ಜನರ ಮನಸ್ಸಲ್ಲಿ ಬೇರೆ ಥರನೇ ಜನ ನಿಮ್ಮನ್ನು ಆಮೇಲೆ ಇದು ಮಾಡ್ತಾರೆ. ಯಾಕೆ ಅಳೋಕೆಲ್ಲ ಹೋಗ್ತೀರಾ? ಅದೆಲ್ಲ ನಿಮಗೆ ಶೂಟೇ ಅಲ್ಲ, ಥರನೇ ಅಲ್ಲ. ಆರಾಮಾಗಿರಿ. ನಿಮ್ಮ ತನ ನೀವು ಇವತ್ತಲ್ಲಿರ್ತೀರಾ, ನಾಳೆ ಬರ್ಬೋದು, ನಾಡಿದ್ದು ಬರ್ಬೋದು, ಇಲ್ಲ ಕೊನೆವರೆಗೂ ಇರ್ಬೋದು. ನೀವು ಕೊನೆವರೆಗೂ ಇರಬೇಕು ಅಂತ ಹೇಳಿದ್ರೆ ನೀವು ಹೀಗೆ ಎಲ್ಲರಿಗೂ ಇದು ಮಾಡ್ಕೊಂಡೆಲ್ಲ ಬಂದರೆ ಬಿಗ್ ಬಾಸ್ ಮನೆ ಒಳಗೇನೆ ನಿಮಗೆ ಇನ್ನೂ ಜಾಸ್ತಿ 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 ಶತ್ರುಗಳು ಉಟ್ಕೊತಾರೆ. ಅವನು ಹಾಗೆ ಹೀಗೆ ಎಲ್ಲರ ಜೊತೆ ಸೇರಲ್ಲ, ಮಾಡಲ್ಲ, ಹಾಗಾಡ್ತಾರೆ ಹೀಗಾಡ್ತಾರೆ, ರಫ್ ಕ್ಯಾರೆಕ್ಟ್ರು. ನಿಮ್ಮ ಕ್ಯಾರೆಕ್ಟ್ರನ್ನ ಉಳಿಸ್ಕೊಳ್ಳಿ. ನೀವು ರಫ್ ಆಗಿದ್ದೀರಾ, ಓಕೆ, ಹಾಗೇ ಇರಿ. ಪ್ರತಿಯೊಂದಕ್ಕೂ ಯಾಕೆ ನೀವು ಹೈಕ್ ಹಾಕ್ಕೊಂಡು ಹೋಗ್ತೀರಾ? ಅದೆಲ್ಲ ಬೇಡ, ಹೇಗಿದ್ದೀರಾ ಹಾಗೆ. ಈಗ ರಕ್ಷಿತಾ ಏನಾದರೂ ಹಾಗೆ ಆಡ್ತಾ ಇದ್ದಾಳ? ಒಂದು ಮೇಕಪ್ ಮಾಡ್ಕೊತಾಳ ಹೋಗಲಿ? ಏನೂ ಇಲ್ಲ. ಮುಖವಾಡ ಮುಖವಾಡ ಅಂತ ಹೇಳ್ತಾರೆ, ನಂದು ಅದಲ್ಲ ಇದು. ಅದನ್ನು ನೀವು ಕೂಗಿ ಕೂಗಿ ಹೇಳಬೇಕಾದ ನೆಸೆಸಿಟಿ ಇಲ್ಲ. ನಾನು ಹಾಗಲ್ಲ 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 ಅಂತ ಹೇಳೋರು ಏನಾದರೂ ಹೇಳ್ಕೊಳ್ಳಿ. ನೀವು ನಿಮ್ಮ ಥರ ಇರಿ, ನಿಮ್ಮ ಥರ ಆಟ ಆಡಿ, ನಿಮ್ಮ ಥರನ ಬಿಡಬೇಡಿ ಧ್ರುವ ಅವರೇ, ಅಷ್ಟೇ. ಅದೆಲ್ಲ ಆಯಿತು. ಎಲ್ಲ ಆದಮೇಲೆ ಶುರು ಆಯಿತು ನಮ್ಮ ಜಾನ್ವಿ ಮೇಡಮ್ ಅವರ ಸಿಂಪತಿ ಗಿಟ್ಟಿಸ್ಕೊಳ್ಳೋಕೆ ಶುರು ಆಯಿತು ನೋಡಿ. ರಾಶಾ ಅವರು ಹೋಗಿ ಬೆಡ್ ಮೇಲೆ ಕೂತ್ಕೊಂಡು ಕೆಲವೊಂದು ಇಂಡೈರೆಕ್ಟಾಗಿ ಸ್ವಲ್ಪ ಅವ್ರಿಗೆ ತಿಳಿ ಹೇಳೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅವರಿಗೆ ಬಿಗ್ ಬಾಸ್ ರೂಲ್ಸ್ ಇರತ್ತೆ. ಈ ಥರದಲ್ಲಿ ಇವರು ಈ ಥರ ಆಡಬಾರ್ದು ಆಟಗಳನ್ನ ಆಡ್ಕೊಂಡು ಕುಣಿದಾಡ್ತಾ ಇರುವಾಗ ಜನಗಳು ಏನೆಲ್ಲ ಇದು ಮಾಡ್ತಾ ಇದ್ದಾರೆ ಅಂತೆಲ್ಲ ಗೊತ್ತಲ್ವಾ? ಬಿಗ್ ಬಾಸ್ ಕಡೆಯಿಂದ ಸ್ವಲ್ಪ ಹೇಳಿ ಕಳಿಸಿರ್ತಾರೆ ಅವರು. ಅವ್ರು ಇಲ್ಲ ಅಂತ ಹೇಳಿದ್ರೆ ಅವರು ಇವ್ರನ್ನ ಕೂರಿಸ್ಕೊಬಿಟ್ಟು ಹಾಗೆ ಹೇಳಬೇಕು ಅನ್ನೋದು ಏನು ಇಲ್ಲ ಅಲ್ವಾ? ಹಾಗೆ ಹೇಳುವಾಗ ಕೇಳ್ಕೊಂಡಾದ್ಮೇಲೆ ಇಷ್ಟು ದಿನ ಇಲ್ಲದೆ ಇರೋದು ನಮ್ಮ ರಕ್ಷಿತಾ ಪುಟ್ಟಿ ಹೋಗಿ ಇವರು ಸಾವಾಸ ಬೇಡ ಅಂತ ಬೆಡ್ರೂಮೇ ಬಿಟ್ಬಿಟ್ಟು ಹೋಗಿ ಆಚೆಲಿ ಕೂತ್ಕೊಂಡು ಬೀನ್ ಬ್ಯಾಗ್ ಮೇಲೆ ಮೇಲೆ ಆಕಾಶ ನೋಡಿಕೊಂಡು ಯೋಚನೆ ಮಾಡ್ತಾ ಕೂರುವಾಗ ಬಾಯಿ ಬಡ್ಕೊಂಡು ಹುಡುಗಿ ಪಾಪ ಹಾಗಲ್ಲ ಹೀಗೆ ಅಂತ ಹೇಳುವಾಗ, ಅವ್ರ ಬಟ್ಟೆಗಳನ್ನ ತೆಗೆದುಬಿಟ್ಟು ನಿನ್ನ ಹುಟ್ಟು ನೋಡು, ಅವತಾರಗಳು ನೋಡು ಅಂತ ಹೇಳುವಾಗ, ಪ್ರತೀ ಒಂದು ವಿಷಯಕ್ಕೂ ಆ ಹುಡುಗಿನ ಟಾರ್ಗೆಟ್ ಮಾಡುವಾಗ ಅವಳನ್ನ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಹಿಂಗೆ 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 ನನಗೆ ಹೆಂಗೆ ಹೆಂಗೆ ಆಗ್ತೈತೆ ಅಂತ ಹೇಳುವಾಗ ಆಗದೇ ಇರೋ ಪಶ್ಚಾತ್ತಾಪ, ಕರಗದೇ ಇರೋ ಹೃದಯ, ಈಗ ರಾಶಾ ಅನ್ನೋರು ಬಂದ್ಬಿಟ್ಟು ಹೇಳಿದ ತಕ್ಷಣ ಇವರಿಗೆ ಹೀಗಾಯ್ತು ಅಂತ ಹೇಳಿದ್ರೆ, ಸುದೀಪ್ ಸರ್ ಮುಂದೆನೂ ಇವ್ರಿಗೆ ಒಂದು ಚೂರು ಗಿಲ್ಟು ಕಾಡದೇ ಇದ್ದಾಗ ಇವ್ರಿಗೆ ಈ ಥರ ಆಗ್ತಾ ಇದೆ ಈಗ ಅನ್ನುವಾಗ ಇವಳು ಈಗ ಅಂದ್ಕೊಂಡಿದ್ದಾರೆ, ಓ ಹೊರಗಡೆ ನಾವೇ ಈ ಟೈಪೆಲ್ಲ ಪೋರ್ಟ್ರೇಟ್ ಆಗ್ತಾ ಇದ್ದೇವೆ, ಜನ ನಮ್ಮನ್ನು ಹೀಗೆ. ಎಷ್ಟಾದರೂ ಅವಳು ಅತಿ ಬುದ್ಧಿವಂತರಲ್ಲಿ ಬುದ್ಧಿವಂತೆ ಅಂದ್ಕೊಂಡಿದ್ದಾಳಲ್ಲ, ಈಗ ಕಣ್ಣಲ್ಲಿ ನೀರು ಬಂದ್ಬಿಡ್ತಾ? ಹಾಗಾದರೆ ರಾಶಾ ಅವರು ಬಂದ್ಬಿಟ್ಟು ಹೇಳಿಲ್ಲ ಅಂತ ಹೇಳಿದ್ರೆ ಏನು ಅನ್ನಿಸ್ತಾ ಇರಲಿಲ್ವಾ? ಕಣ್ಣೀರು ಬರ್ತಾ ಇರಲಿಲ್ವಾ? ಹೀಗೇನೆ ಕಂಟಿನ್ಯೂ ಮಾಡ್ತಾ ಇದ್ರಾ? ಅಯ್ಯೋ ನಾನು ಶಾಪಿಂಗಿಗೆ ಮಗ ಬಂದ, ಅಮ್ಮ ಬಂದರು, ಅಮ್ಮ ಅವರೆಲ್ಲ ಚೆನ್ನಾಗಿ ಆಡ್ಬಾ, ಕೆಟ್ಟ ಹೆಸರು ತಗೋಬೇಡ ಅಂತ ಹೇಳಿದ್ರು.
ನಮ್ಮ ಅಣ್ಣ ನನ್ನ ಬಗ್ಗೆ ಏನು ಅನ್ಕೊತಾನೆ, ಹೋಗಿ ಹೋಗಿ ಆ ಹೆಣ್ಮಗು, ಆ ಸಣ್ಣ ಮಗು ಜೊತೆ ಹೀಗೆ ಆಡಿದೀಯಾ ಅಂತ ಅನ್ಕೊತಾನೆ. ಯಾಕಮ್ಮ ಜಾನ್ವಿ, ಈಗ ಗೊತ್ತಾಯ್ತಾ ನಿನಗೆ? ನಿನಗೆ ಮಗ ಇದ್ದಾನೆ, ಅದರಲ್ಲೂ ನೀನು ಹೆಂಗರಳು, ನೀನು ಹೇಗೆಲ್ಲ ಇರಬೇಕು? ನಿನ್ನ ಮಗ ಏನಾದರೂ ತಪ್ಪು ಮಾಡಿದ್ರೆ ನೀನು ಈ ಮಟ್ಟಿಗೆ ದಂಡಿಸ್ತೀಯಾ, ಈ ಮಟ್ಟಿಗೆ ಇದು ತಗೊಂತೀಯ ರಿವೆಂಜು? ಇಲ್ಲ ಅಲ್ವಾ? ಭಗವಂತ ಅನ್ನೋನೊಬ್ಬ ಮೇಲೆ ಇದ್ದಾನೆ. ಆ ಹೆಣ್ಣು ಮಗು ಕೊರಗಜ್ಜನ ನಂಬಿರೋ ಅಂಥದ್ದು, ದೇವ್ರ ಮೇಲೆ ಅಪಾರ ಭಕ್ತಿ ಇಟ್ಕೊಂಡಿರೋ ಅಂಥವಳು, ಆಯಿತಾ? ಕಷ್ಟದಿಂದಲೇ ಮೇಲೆ ಬಂದವಳು. ಅವಳು ಕಣ್ಣೀರಿನ ಶಾಪ. ಆವತ್ತು ಆ ಮಗುನ ಕಣ್ಣೀರು ಹಾಕ್ಸಿದ್ರಲ್ಲ ಕೂತ್ಕೊಬಿಟ್ಟು ನೀವಿಬ್ಬರು. ಇವತ್ತು ನೀನು ನೆಲದಲ್ಲಿ ಕೂತ್ಕೊಬಿಟ್ಟು ಮೇಕಪ್ ಹಾಕೋಬಿಟ್ಟು ಗಳಗಳ ಗಳಗಳ ಅಂತ ಅಳ್ತಾ ಇದೆಯಲ್ಲ, ನಿನಗೆ ಆ ಹುಡುಗಿಗೆ ನೋವು ಕೊಟ್ವಿ ನಾವು ಅನ್ನೋಕ್ಕಿಂತ ಹೆಚ್ಚಾಗಿ ನಮ್ಮ ಅಣ್ಣ ಏನು ಅನ್ಕೊತಾರೆ, ನಮ್ಮಮ್ಮ ಏನು ಅನ್ಕೊತಾರೆ, ಶಾಪಿಂಗ್ ಎಲ್ಲ ಮಾಡಿ ವೇಸ್ಟ್ ಆಯಿತು, ನಿನಗದೊಂದೇನಾ? ಇದೇ ನಿನ್ನ ಬುದ್ಧಿ, ನಿನ್ನ ಬುದ್ಧಿ ಇಷ್ಟೇ. ನಿಂದು ಬುದ್ಧಿ ಏನಿದ್ರು ಹೇಳಿದ್ರಲ್ಲ ಅವರು, ರಾಶ ಅವರು, ನೀವು ಬರೀ ರೆಕ್ಕೆ ಆಗಿದ್ದೀರಾ ಅಷ್ಟೇ, ಅಷ್ಟೇ ನಿಂದು ಬುದ್ಧಿ. ಅಲ್ಲಿಗೆ ಅವಳು ಬಂದುಬಿಟ್ಟು ಅಲ್ಲಿ ಹೇಳಿದ್ಲು, ಯಾರು ತಪ್ಪೇ ಮಾಡಲ್ವಾ, ತಪ್ಪು ಮಾಡಿದವ್ರು ಯಾರು ಬಿಗ್ ಬಾಸಿಗೆ ಬರಲ್ವಾ, ಬಂದಿಲ್ವಾ, ಇಲ್ಲಿಲ್ವಾ ಅಂತ ಎಲ್ಲ ಹೇಳಿ. ತಪ್ಪೆಲ್ಲ ಮಾಡ್ತಾರಮ್ಮ, ನಾನು ಮಾಡಿದ್ದೀನಿ, ಎಲ್ಲ ಮಾಡ್ತಾರೆ. ತಪ್ಪು ಮಾಡದೇ ಇರೋರ್ನ ಮನುಷ್ಯರು ಅಂತಾರ. ತಪ್ಪು ಮಾಡಿ ಅಲ್ಲಲ್ಲಿ ತಿದ್ಕೊಂಡು ಅಲ್ಲಲ್ಲಿ ಸರಿ ಮಾಡಿಕೊಂಡು, ನಾನು ಒಬ್ಳು ಹೆಣ್ಣು, ಎಲ್ಲಕ್ಕಿಂತ ಹೆಚ್ಚಾಗಿ ಏನು ಹೇಳು, ನಾನು ಕೂಡ ಒಂದು ಹೆಣ್ಣು ಅನ್ನೋದು, ಹೆಣ್ಣುತನ ಅನ್ನೋದಿರಬೇಕು ಮೇಯ್ನು. ಏನು ಹೇಳು, ಹೆಣ್ಣುತನ. ಹೆಣ್ಣು ಅಂದರೆ ಕರುಣೆ, ಸಹನೆ, ತಾಳ್ಮೆ ಅಲ್ವಾ? ನೀನು ಕನ್ನಡ ಪರ ಹೋರಾಟಗಾರ್ತಿ ಅಲ್ವಾ ನೀನು? ನಿನಗಿದೆಲ್ಲ ನಾವೇನು ಹೇಳಬೇಕಾಗಿಲ್ಲ ಅಲ್ವಾ? ನಿನಗದು ಗೊತ್ತಿರಬೇಕಿತ್ತಲ್ವಾ? ಅದು ನಿನ್ನ ಬ್ಲಡ್ಡಲ್ಲೇ ಬರಬೇಕಲ್ಲ. ನಾವು ಹೆಣ್ಣು ಅಂದರೆ ಅದೆಲ್ಲ ಒಂದು ತುಂಬಿ ನಿಂತರೆ ಒಬ್ಳು ಹೆಣ್ಣು. ಕರುಣೆ, ದಯೆ, ದಾಕ್ಷಿಣ್ಯ, ಅನುಕಂಪ, ಅನ್ನಪೂರ್ಣೇಶ್ವರಿಗೆ ಇರುವಂಥ ಗುಣ ನಿಮ್ಮಿಬ್ಬರಿಗೆ ಅದಿಲ್ಲ. ಯಾಕೆ ಅಂದರೆ ರಕ್ಷಿತಂಗೆ ನೀವು ಹೇಳಿಬಿಟ್ಟಿದ್ದೀರಾ, ನೀನು ಯಾವ ಆಟಕ್ಕೂ ಇಲ್ಲ, ತಿನ್ನೋಕೆ ಬೇರೆ ಬರ್ತೀರಾ ಅಂತಲೇ ನೀವು ಹೇಳಿಬಿಟ್ರಿ ಆಲ್ರೆಡಿ. ಅದು ನೀವು ಅನ್ನಪೂರ್ಣೇಶ್ವರಿ ಗುಣ ಹೋಗಲಿ ಆಯಿತಾ, ನೀವು ಪಕ್ಕದಲ್ಲಿರೋ ಇದನ್ನು ಕಿತ್ಕೊಂಡು ತಿನ್ನೋ ಕಿರಾತಕರು ನೀವು ಅಲ್ವಾ? ಆಮೇಲೆ ಏನಮ್ಮ ಅದೆಲ್ಲ ಆದರೆ ಅಶ್ವಿನಿ ಗೌಡ ಅವರೇ, ನಾನು ಕನ್ನಡನೇ ಮಾತಾಡೋದು, ಯಾವುದು ಬೇಕು ನಾನು ಸಹಿಸ್ತೇನೆ, ಕನ್ನಡಕ್ಕೆ ಅವಮಾನ ಆಗುವಂಥದ್ದು ನಾನು ಸಹಿಸಲ್ಲ, ಕನ್ನಡನೇ ಮಾತಾಡಬೇಕು, ಹಾಗೆ ಹೀಗೆ. ಬೇರೆಯವರಿಗೆ ಬುದ್ಧಿ ಹೇಳೋಕ್ಕೆ ಮುಂಚೆ ನೀನು ಯೋಚನೆ ಮಾಡಮ್ಮ ಸ್ವಲ್ಪ, ಪ್ಲೀಸ್. ನೀನು ಯೋಚನೆ ಮಾಡು. ನೀನು ಏನು ಅಲ್ಲಿಗೆ ಇಷ್ಟೆಲ್ಲ ಅಷ್ಟು ನೀನು ಇಂಗ್ಲೀಷ್ ಬಳಸೋ ನೀನು, ಅಷ್ಟು ಮಾತಾಡೋ ನೀನು, ಎಲ್ಲ ಇದಾಗಿ ನೀನು ಯಾವಾಗ ನೀನು ಬುಡಕ್ಕೆ ಬೆಂಕಿ ಬೀಳ್ತಾ ಇದೆ ಅಂತ ಗೊತ್ತಾಗುವಾಗ ಬೇರೆದು ಯಾವುದೂ ಇಲ್ಲ, ಕನ್ನಡ ಹೋರಾಟಗಾರ್ತಿ, ಕನ್ನಡ ಅನ್ನೋ ವರ್ಡ್ಸನ್ನ ನೀನು ಮಧ್ಯ ತರ್ತೀಯ.
ಆಯಿತಾ? ಅದಕ್ಕೆ ಹಾಗಂದೆ ಹೀಗಂದೆ ರಘುವಣ್ಣ ಅದು ಇದು ಅಂತ ಹೇಳಿಬಿಟ್ಟು ಅಲ್ಲಿವರೆಗೆ ಏನಿಲ್ಲ ನಿನಗೆ ಅಲ್ಲ. ಇದೆಲ್ಲ ನಿಮಗೇನೆ ಆ್ಯಕ್ಚುಲಿ ನನಗೆ ಇವತ್ತು ಈ ಹಬ್ಬದ ದಿನ ನಿಮ್ಮಿಬ್ಬರಿಗೆ ಉಗಿಯೋಕ್ಕೆ ನನಗೆ ಇಷ್ಟ ಇಲ್ಲ. ನನಗೆ ಆ್ಯಕ್ಚುಲಿ ಇಷ್ಟ ಇಲ್ಲ ನಿಮಗೆ ಉಗಿಯೋಕ್ಕೆ. ನಿಮ್ಮ ಬಗ್ಗೆ ಮಾತಾಡಿ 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 ನಿಮ್ಗಿಂತ ಜಾಸ್ತಿ ನಾವುಗಳೇ ಕೆಟ್ಟವರಾಗ್ತಾ ಇದ್ದೀವಿ. ನಿಮ್ಮ ವಿಷಯ ಮಾತಾಡಿದ್ರೆ ನಮ್ಮ ನಾಲ್ಗೆನೇ ಹೊಲಸಾಗುತ್ತೆ. ನೀವೆಲ್ಲ ಸಮಯ ಸಾಧಕರು. ವ್ಯಕ್ತಿ ಗುಂಡಿಗೆ ಬಿದ್ದರೆ ಮೇಲಿಂದ ಅಮುಕಿ ತುಣಿತೀರ. ವ್ಯಕ್ತಿ ಯಾವಾಗ ಮೇಲೆದ್ದು ನಿಲ್ತಾನೆ ಆಗ ಹೋಗ್ಬಿಟ್ಟು ಕಾಲಿಗೆ ಬೀಳ್ತೀರ, ಆಯಿತಾ? ಅಂತ ಕ್ಯಾರೆಕ್ಟ್ರು ನೀವು. ರಕ್ಷಿತಾ ಅಷ್ಟೆಲ್ಲ ಆಡುವಾಗ ನೀವು ಹಾಕಿ ಅಮುಕಿ ತುಣಿದು ಎಲ್ಲ ಇದು ಮಾಡಿ ಆರಾಮಾಗಿ ಇದ್ದ ನೀವು ಎಲ್ಲರ ಚಪ್ಪಾಳೆ, ಪ್ರೀತಿ, ಅಭಿಮಾನ, ಎಲ್ಲ ಜನರ ಸಪೋರ್ಟು, ಸೇಫ್ ಅನ್ನೋ ಒಂದು ಇದು, ಸುದೀಪ್ ಸರ್ ರಕ್ಷಿತಾ ಪರ ನಿಂತ್ಕೊಂಡು ನಿಮಗೆ ಉಗ್ದಿದ್ದು ಎಲ್ಲ ನೋಡುವಾಗ ರಕ್ಷಿತನಿಗೆ ಸಾರಿ ಕೇಳೋದೇನೋ ಅದಕ್ಕೆ ಹೇಳಿದ್ದು ನಾನು. ಬಿದ್ದಾಗ ಮೇಲಿಂದ ತುಣಿಯೋ ನೀವು ಎದ್ದು ನಿಂತರೆ ಕಾಲಿಡಿತೀರಾ, ಆ ಥರ ಜಾಯಮಾನದವರು. ನಿಮ್ಮ ಕ್ಯಾರೆಕ್ಟ್ರು ಮನೆ ಒಳಗೇನೆ ಅದು ಈ ಪಬ್ಲಿಕ್ ಅಂತ ಅನ್ನೋ ಪ್ಲಾಟ್ಫಾರ್ಮಲ್ಲೇ ಈ ಥರ ಇದೆ ಅನ್ನುವಾಗ ನೀವು ಹೊರಗಡೆ ಎಷ್ಟೆಷ್ಟು ಜನಕ್ಕೆ ಯಾವ್ಯಾವ ಥರದಲ್ಲಿ ಕಣ್ಣೀರು ಹಾಕ್ಸಿರ್ಬೋದು, ಅಯ್ಯೋ ಅನಿಸಿರ್ಬೋದು. ಏನು ನಿಮ್ಮ ಹೊರಗಡೆ ಹಣೆ ಬರ ಬಿಡಿ, ನೀವು ಹೊರಗಡೆ ಬಾಲ ಬಿಚ್ಚೋಕೆ ಹೋದರೆ ಜನ ಬಿಡ್ತಾರಾ? ಯಾರು ಬಿಡಲ್ಲ. ನಿಮಗೆ ಅಲ್ಲಲ್ಲೇನೆ ಕಳಿಸ್ತಾರೆ ಚೆನ್ನಾಗಿ, ಯಾವ ಥರ ಕಲಿಸ್ಬೇಕು ಹಾಗೆ. ನೀವು ಬಿಗ್ ಬಾಸ್ ಮನೆಯಲ್ಲಿದ್ದೀರಾ ಅಂದರೆ ಸ್ವಲ್ಪ ಆದರೂ ಒಂದು 4 ಜನಕ್ಕಾದರೂ ಒಂದು ಮಾದರಿಯಾಗಿ ಬದುಕೋ ಅಂಥದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಮಲ್ಲಮ್ಮ ಅವರೇ, ಯಾವ ವಿಷಯಕ್ಕೂ ನೀವು ಧ್ರುವಂತ್ ನನಗೆ ಸಪೋರ್ಟ್ ಮಾಡ್ತಾರೆ, ನನ್ನಿಂದ ಅವರು ಸಿಂಪತಿ ತಗೋತಾರೆ, ಧ್ರುವಂತ್ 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 ಅಂತ ಹೋಗಬೇಡಿ. ಧ್ರುವಂತ್ ಅವರು ಆಲ್ರೆಡಿ ನಿಮಗೆ ಎಲ್ಲ ವಿಷಯದಲ್ಲೂ ನಿಮಗೆ ನಿಲ್ಲೋಕೆ ಹೋಗ್ಬಿಟ್ಟು ಈಗ ಅವ್ರನ್ನೇ ಜನ ಬೇರೆ ಥರ ನೋಡೋಕೆ ಹೋಗ್ತಿದ್ದಾರೆ. ನಿಮಗೇನು ಅವ್ರಲ್ಲಿ ಪ್ರಶ್ನೆ ಕೇಳಿದ್ರು ಅದಕ್ಕೇನು ಆನ್ಸರ್ ಮಾಡಬೇಕು, ಏನು ಹೇಳಬೇಕು ಅಷ್ಟನ್ನು ಮಾತಾಡಿ ಸಾಕು. ಪಾಪ ನಿಮಗೆ ಅದು ಕೆಲವೊಂದು ಗೊತ್ತಾಗಲ್ಲ, ಓಕೆ, ಆದ್ರೂ ಎಲ್ಲದಕ್ಕೂ ಅದೊಂದೇ ವಿಷಯ, ಧ್ರುವನ್ ಒಂದೇ ವಿಷಯನ ನೀವು ಎಳ್ಕೊಂಡು ಬರೋದು ಯಾಕೋ ನನಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ ಮಲ್ಲಮ್ಮ ಅವರೇ. ಗೈಸ್, ನಿಮಗೇನು ಅನಿಸುತ್ತೆ? ಮತ್ತು ತಲೆ ತಗ್ಗಿಸದೇ ಇರೋವಂಥ ಅಶ್ವಿನಿ ಕೊಬ್ಬಿದ ಆನೆ ಥರ ಇಡೀ ಮನೆನ ನನ್ನ ಕಂಟ್ರೋಲಲ್ಲಿ ತಗೊತೀನಿ, ನಾನೇ ಎಲ್ಲ, ನಾನೇ ಸರ್ವಾಧಿಕಾರಿ ಅಂತ ಮೆರಿತಾ ಇದ್ದ ಅಶ್ವಿನಿ ಏನೋ ಎಲ್ಲೋ ಒಂದು ಸ್ವಲ್ಪ ಎಲ್ಲೋ ಒಂಚೂರು ಡಲ್ಲೊಡಿತಾಳೆ ಅಂತ ಅನ್ಕೋಬೇಕು, ಅಷ್ಟರಲ್ಲಿ ಪುನಃ ಶುರು ಮಾಡ್ಕೊತಾರೆ. ಯಾಕೆ ಸ್ಟಿಕ್ಕರಿಂಗ್ ವಿಷಯದಲ್ಲಿರ್ಬೋದು, ಇವತ್ತು ಎಲಿಮಿನೇಟ್ ಗ್ರೌಂಡಲ್ಲಿ ಟಾಸ್ಕಲ್ಲಿ, ಸಾರಿ ಗ್ರೌಂಡ್ ಅಂತ ಬರ್ತಾ ಇದೆ, ಎಲಿಮಿನೇಷನ್ ಟಾಸ್ಕಲ್ಲಿ ಅಲ್ಲಲ್ಲಲ್ಲಲ್ಲಲ್ಲೇ ಇವಳು ಇದು ಓಕೆ, ನಾನು ಹೀಗೆ ಅದು ಒಪ್ಕೊಳ್ಳೋದ್ರಲ್ಲಿ ಏನಿಲ್ಲ. ಅದ ಬಿಟ್ಬಿಟ್ಟು ಹಣೆ ಬರ ಎಲ್ಲ ಜನರ ಮುಂದೆ ಬಿಗ್ ಬಾಸ್ ಮನೆ ಒಳಗೆ ಅವರಿಗೆ ಬೇರೆ ಹೊರಗಡೆ ಏನಾಗ್ತಾ ಇದೆ ಅನ್ನೋದೇನು ಗೊತ್ತಾಗ್ತಾ ಇಲ್ಲ, ಅವ್ರ ಬಗ್ಗೆ ಯಾವ ಥರ ಒಪಿನಿಯನ್ ಇದೆ ಅಂತ ಅವ್ರು ಅನ್ಕೋಬಿಟ್ಟಿದ್ದಾರೆ. ನನ್ನ ಸಖತ್ತಾಗಿ ಜನ ನನ್ನ ತೊಗೊತಾ ಇದ್ದಾರೆ, ನನ್ನನ್ನೆಲ್ಲ ಇಷ್ಟಪಡ್ತಾ ಇದ್ದಾರೆ ಹಾಗೆಲ್ಲ ಅನ್ಕೊತಿದ್ದಾರೆ. ಅಲ್ಲಿ ಏನೋ ಒಂದು ಪರವಾಗಿಲ್ಲ, ಅವ್ರ ಮುಖ ನೋಡಿ ಏನೋ ಡಲ್ಲಾಗಿ ಕೂತ್ರು ಏನೋ ಅನ್ನುವಾಗ ಅಲ್ಲಿ ಮತ್ತೆ ಪರ್ಸ್ನಲ್ ಅಟ್ಯಾಕ್ ಶುರು ಆಯಿತು. ಯಾಕಂದರೆ ಅವ್ರ ಮಾತಲ್ಲೇ ಗೊತ್ತಾಗುತ್ತೆ. ನಾನು ಅದಕ್ಕೆ ಹೇಳೋದು, ಅವರು ಎಷ್ಟಾದರೂ ಅಷ್ಟೇ. ಮೊನ್ನೆ ಮಂಜು ಮ್ಯಾಮ್ ಅವರು ಒಂದು ನ್ಯೂಸ್ ಚಾನಲಲ್ಲಿ ನಿನ್ನೆ, ಇವತ್ತು ಅನಿಸುತ್ತೆ ನೈಟ್ ಹಾಕಿದ್ರು, ನಿನ್ನೆಯಿಂದ ಬರ್ತಾ ಇದೆ, ಆಗ ಹೇಳ್ತಾಯಿದ್ರು, ಪಾಪ ಈ ರಕ್ಷಿತಾ ಅಡುಗೆ ಮಾಡ್ತಾ ಇದ್ಲು, ಮಾರ್ನಿಂಗು ದಾಲ್ ಮತ್ತು ರೈಸ್ ಮಾಡಿದ್ರು ಮಾರ್ನಿಂಗು ಊಟಕ್ಕೆ ಟಿಫನ್ಗೆ ಅಂತ ಹೇಳಿಬಿಟ್ಟು ನಾವೆಲ್ಲ ಕೂಡ ತಿಂದ್ವಿ. ನಾವೆಲ್ಲ ತಿನ್ನುವಾಗ ಅಶ್ವಿನಿ ಮತ್ತು ಜಾನ್ವಿ ಅವರು ತಿನ್ನಲಿಲ್ಲ. ಯಾಕೆ ಅಂತ ನಾನು ಕೇಳುವಾಗ, ಏ ಚೀ, ಅವಳು ತಲೆಯೆಲ್ಲ ಹೀಗೆ ಕೆರ್ಕೊಂಡು ಮಾಡಿಕೊಂಡು ಅಡುಗೆ ಮಾಡ್ತಾಳೆ, ಅವಳು ಕ್ಲೀನ್ ಇಲ್ಲ, ಹೆಂಗೆ ತಿನ್ನೋದು, ಅದಕ್ಕೆ ನಾವು ಚಪಾತಿ ಮಾಡ್ಕೊತೀವಿ, ಅದೇ ಫ್ರೈ ಎಲ್ಲ ಮಾಡಿಕೊಡುವಾಗ ಚೆನ್ನಾಗಿ ಚಪ್ಪರಿಸಿದ್ರು ಅಂತ. ಮಂಜು ಮ್ಯಾಮ್ ಅವರೇ, ನೀವು ಈ ಮಾತನ್ನು ಇಲ್ಲಿ ಹೇಳಿ ಏನೂ ಯೂಸ್ ಇಲ್ಲ. ಈಗ ನೀವು ಎಲ್ಲ ಚಾನೆಲಲ್ಲೂ ಕೂತ್ಕೊಬಿಟ್ಟು ಅಯ್ಯೋ ನನಗೆ ನಾನು ಕ್ಲಾಸ್ ತಗೋಬೇಕಿತ್ತು, ನಾನು ಮಧ್ಯದಲ್ಲಿ ಮಾತಾಡಬೇಕಿತ್ತು, ನಾನು ಕ್ವಶನ್ ಮಾಡಬೇಕಿತ್ತು ಅಂತ ನನಗೀಗ ಅನಿಸ್ತಾ ಇದೆ ಅಂತ ನೀವು ಅಲ್ಲೇ ಅನಿಸಿದ್ರೆ ನೀವು ಇನ್ನೂ ಸ್ವಲ್ಪ ದಿನ ಉಳಿತಾ ಇದ್ರಿ. ನೀವೀಗ ಚಾನೆಲಲ್ಲಿ ಕೂತ್ಕೊಬಿಟ್ಟು ಇದನ್ನೆಲ್ಲ ಏನೋ ಹೇಳಿದ್ರು ಏನೂ ಯೂಸ್ ಇಲ್ಲ ಮಂಜು ಮ್ಯಾಮ್, ಆಯಿತಾ? ನೀವು ಅಲ್ಲಿ ತಗೋಬೇಕು ಅವರೆಲ್ಲ ಮಾಡುವಾಗ, ಆಯಿತಾ? ನೀವು ಇಡೀ ಎಲ್ಲರಿಗಿಂತ ನಾನು ತುಂಬ ವರ್ಷದಿಂದ ಇದ್ದೀನಿ, ಹಾಗಿದ್ದೀನಿ ಹೀಗಿದ್ದೀನಿ ಅಂತ ಹೇಳುವಾಗ ಮಂಜಕ್ಕ ಅಂತ ನಿಮಗೆ ಕರಿತಿದ್ರಲ್ಲ, ನೀವು ಅಕ್ಕನ ಗತ್ತನ್ನು ನೀವು ಅಲ್ಲಿ ತೋರಿಸ್ಬೇಕಿತ್ತು ಮಂಜು ಅವರೇ. ಅದು ಬಿಟ್ಬಿಟ್ಟು ಈಗ ಚಾನೆಲಲ್ಲಿ ಕೂತ್ಕೊಂಡು ಅಲ್ಲಿ ಹಾಗಾಯಿತು ಹೀಗಾಯಿತು, ಆಗಲೇ ಯಾಕೆ ಉಗಿಲಿಲ್ಲ ಅಲ್ವಾ? ಹಾಗೆ ಅಲ್ಲೇ ಉಗಿದು ಅಲ್ಲೇ ಬುದ್ಧಿ ಕಲಿಸಿ ಎಲ್ಲ ಮಾಡಿ ಆಗ ಗತ್ತಲ್ಲಿ ಬರ್ಬೋದಿತ್ತು. ಚಾನೆಲ್ ಅವರು ಕ್ವಶನ್ ಕೇಳುವಾಗ, ಏ ನಾನೇನು ಕಮ್ಮಿ ಇಲ್ಲ, ಒಂದು ಹೆಣ್ಣಿನ ಮೇಲೆ ಅನ್ಯಾಯ ಆಗ್ತಾ ಇದೆ ಅನ್ನುವಾಗ ನಾನು ಮಧ್ಯ ಎಂಟ್ರಿ ಆಗಿ ಇದು ಮಾಡಿದೆ, ಏನೋ ನನ್ನ ಹಣೆ ಬರೋಕ್ಕೆ ನಾನು ಹೊರಗೆ ಬಂದೆ ಅಂತ ಹೇಳ್ಬೋದಿತ್ತು. ಇಲ್ಲ ಅಂತ ಹೇಳಿದ್ರೆ ಇನ್ನೂ ತುಂಬ ದಿನ ನೀವು ಇದೆಲ್ಲವೂ ನೀವೀಗ ಹೇಳ್ತಿದ್ದೀರಲ್ಲ ನ್ಯೂಸ್ ಚಾನೆಲಲ್ಲಿ ಕೂತ್ಕೊಂಡು, ಇದೆಲ್ಲ ನೀವು ಅಲ್ಲಿ ಕ್ಲಾಸ್ ತಗೊಂಡಿದ್ರೆ, ಅಲ್ಲಿ ಸ್ಟ್ಯಾಂಡ್ ತಗೊಂಡಿದ್ರೆ ಇನ್ನೂ ಒಂದು 2-3 ವಾರಗಳು ನೀವು ಇರ್ತಾ ಇದ್ರಿ ಅಂತ ನನ್ನ ಅಭಿಪ್ರಾಯ. ಇರ್ತಾ ಇದ್ರಿ ಅಭಿಪ್ರಾಯ ಅಲ್ಲ, ರಿಯಲಿ.
ಹಾಗೆ ಏನಾದರೂ ಆಗಲಿ, ನಮ್ಮ ಟಗರು ಪುಟ್ಟಿ ಕೊನೆಗೂ ಆಂಟೀಸ್ಗಳಿಗೆ ಪಶ್ಚಾತ್ತಾಪದ ಜೊತೆಗೆ ಕಣ್ಣೀರು ಹಾಕ್ಸಿದ್ಲು. ಅವತ್ತು ಆ ಮಗು ಹಾಕಿದ್ದ ಕಣ್ಣೀರು ಇವತ್ತು ಇವ್ರು ಹಾಕ್ತಾ ಕೂತಿದ್ದಾರೆ. ಇವರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಇದು ಕಲಿಯುಗ ಆಯಿತಾ. ಭಗವಂತ ಇದ್ದಾರೆ ಮೇಲೆ. ದೇವರ ಆಶೀರ್ವಾದ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಅಲ್ಲಾಡ್ಸೋಕ್ಕಾಗಲ್ಲ, ಅಲುಗಾಡ್ಸೋಕ್ಕಾಗಲ್ಲ. ದೇವ್ರ ಮೇಲೆ ಕೂತ್ಕೊಂಡು ನೋಡ್ತಾ ಇರ್ತಾರೆ ಎಲ್ಲದಕ್ಕೂ. ಹಿಂದಿನ ಕಾಲದಲ್ಲೇ ಅಂತ ಇದ್ರು, ಇವತ್ತು ನಾನು ಕರ್ಮ ಮಾಡಿದರೆ ನೆಕ್ಸ್ಟ್ ಜನ್ಮದಲ್ಲಿ ನಾನು ಅನುಭವಿಸ್ಬೇಕು ಅಂತ. ನೋ ನೋ ನೋ, ಈಗ ಮಾಡಿದ್ದು ನೆಕ್ಸ್ಟ್ ದಿನಾನೇ, ನೆಕ್ಸ್ಟ್ ವಾರನೇ, ಇಲ್ಲೇ ನಾವು ಮುಗಿಸ್ಬಿಟ್ಟು ಹೋಗಬೇಕು ಆಯಿತಾ. ನನಗೇನೋ ಈ ಇಬ್ಬರೂ ಮೊಸಳೆ ಕಣ್ಣೀರು ಹಾಕ್ಕೊಂಡು ಜನಗಳ ಸಿಂಪತಿನ ಕ್ರಿಯೇಟ್ ಮಾಡೋಕ್ಕೆ ಪರದಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಇವ್ರದ್ದು ಕಣ್ಣೀರಾಗಲಿ ಯಾವುದಾಗ್ಲಿ ಇದು ಮನಸ್ಸಿಂದ, ಹೃದಯದಿಂದ, ಒಳಗಿಂದ ಬಂದಿರೋದಲ್ಲ. ರಕ್ಷಿತನಿಗೆ ನಾವು ಹೀಗೆ ಮಾಡಿದ್ವಲ್ಲ ಅಂತ ಹೇಳಿ ಪಶ್ಚಾತ್ತಾಪದ ಕಣ್ಣೀರಲ್ಲ. ಅಯ್ಯೋ ನಾವಿನ್ನೂ ಸ್ವಲ್ಪ ದಿವಸ ಇಲ್ಲಿ ಇರ್ತಾ ಇದ್ವಿ, ನಮ್ಮ ಮನೆಯವ್ರು ಏನು ಅನ್ಕೊತಾರೆ, ಅದ ಏನು ಅನ್ಕೊಳ್ತಾರೆ, ಇದು ಅಷ್ಟು ಬಿಟ್ಟರೆ ಅಯ್ಯೋ ಹೆಣ್ಮಗುಗೆ ನಾವು ಹೀಗೆ ಮಾಡಿದ್ವಿ ಅನ್ನೋ ಪಶ್ಚಾತ್ತಾಪ ಅಂತೂ ಅಲ್ಲ ಅಷ್ಟೆ. ಓಕೆ ಫ್ರೆಂಡ್ಸ್, ಎನಿವೆ ಎಷ್ಟು ಮಾತಾಡಿದ್ರು ಅಷ್ಟೇ. ನಾವು ನಮ್ಮ ಮನೇಲಿ ಎಲ್ಲ ಗೆಸ್ಟೆಲ್ಲ ಇದ್ದಾರೆ, ಪಟಾಕಿ ಎಲ್ಲ ಹಚ್ಚೋದಿದೆ ಸ್ವಲ್ಪ, ಅದೆಲ್ಲ <laughs> ದಿವಾಲಿ ವರ್ಷಕ್ಕೊಂದ್ಸಲ ಅಲ್ಲ, ನಾನು ಸ್ವಲ್ಪ ದಿವಾಲಿನ ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ದೇನೆ. Okay, bye, take care. ಎಲ್ಲರೂ ಖುಷಿಯಿಂದ ಇರಿ, ಸಂತೋಷವಾಗಿ ಹಬ್ಬ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ happy Diwali. Bye, take care, love you all. Justice for Soujanya.